ಸಮಸ್ತರಿಗೂ ನಮಸ್ಕಾರ. ದೇವಿಸ್ ಕಿಚನ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಅಡುಗೆ ಮನೆಯಲ್ಲಿ ಒಂದು ಅದ್ಭುತವಾದಂತಹ ತೊಕ್ಕನ್ನು ಮಾಡೋದು ಹೇಳ್ಕೊಡ್ತೀನಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಬಾಣಂತಿಯರಿಗೆ ಮೊದಲನ್ನಕ್ಕೆ ಒಳ್ಳೆಯದು. ಹಾಗೆ ಆರೋಗ್ಯ ಕೆಟ್ಟಾಗ ಖಂಡಿತ ನಾಲಿಗೆ ರುಚಿ ಸಿಕ್ಕಿಲ್ಲ ಅಂದಾಗ ಈ ಚಟ್ನಿಯನ್ನು ಮಾಡ್ಕೊಂಡು ಒಂಚೂರು, ಅಂದರೆ ಈ ತೊಕ್ಕು ಅಥವಾ ಚಟ್ನಿಯನ್ನು ಮಾಡಿಕೊಂಡು ತಿನ್ನಿ, ನಾಲಿಗೆಗೆ ಬಹಳ ಬಹಳ ರುಚಿ ಕೊಡುತ್ತೆ. ಆರೋಗ್ಯದ ದೃಷ್ಟಿಯಿಂದ ಕೂಡ ಇದು ಬಹಳ ಒಳ್ಳೆಯದು. ಇದೇ ಜೀರಿಗೆ ತೊಕ್ಕು ಮಾಡೋ ವಿಧಾನವನ್ನು ಹೇಳ್ತೀನಿ. ತುಂಬ ಸುಲಭ ಇದೆ. ಮಾಡಿ ನೀವು ಫ್ರಿಜ್ಜಲ್ಲಿ ರಿಸ್ ಪ್ರಿಸರ್ವ್ ಮಾಡಿ ಇಟ್ಕೋಬಹುದು. ಸೊ ಬನ್ನಿ ಹೇಗೆ ಮಾಡೋದು ಅಂತ ಹೇಳೋಣ. ಇದಕ್ಕೆ ಬೇಕಾಗುವಂಥ ಸಾಮಾನು ಸ್ವಲ್ಪ ಒಂದು ಮೂರ್ನಾಲ್ಕು ಚಮಚ ಎಣ್ಣೆ ಬೇಕಾಗುತ್ತೆ, ಉಪ್ಪು ಬೇಕಾಗುತ್ತೆ, ಹಾಗೆ ಹುಣಸೆ ಹಣ್ಣು ನೆನೆ ಹಾಕಬೇಡಿ, ಹಾಗೆ ಡ್ರೈ ಆಗಿರುವಂಥ ಹುಣಸೆ ಹಣ್ಣು, ಹಾಗೆಯೇ ಸಾಸಿವೆ ಒಗ್ಗರಣೆಗೆ ಬೇಕಾಗುತ್ತೆ. ನಂತರದಲ್ಲಿ ಬೆಲ್ಲ ರುಚಿಗೆ ಸ್ವಲ್ಪ ಹಾಕೋದಕ್ಕೆ ಬೇಕಾಗುತ್ತೆ. ಸೊ ಉದ್ದಿನಬೇಳೆ ಕಡಲೆಬೇಳೆ ಕೂಡ ಒಂದು ಚೂರು ಬೇಕಾಗುತ್ತೆ. ನಂತರ ಒಣಮೆಣಸಿನಕಾಯಿ, ಆಮೇಲೆ ನಂತರದಲ್ಲಿ ಒಣ ಕೊಬ್ಬರಿ, ಒಣ ಕೊಬ್ಬರಿ ಒಂದು ಉಂಡೆ ಬೇಕಾಗುತ್ತೆ, ಕರಿಬೇವು ಒಂದು ಹಿಡಿಯಷ್ಟು, ಹಾಗೆ ಅರಿಶಿನ, ಇವಿಷ್ಟು ಬೇಕಾಗುತ್ತೆ. ಬನ್ನಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನೋಡಿ, ಇಲ್ಲಿ ಮೊದಲಿಗೆ ಒಲೆ ಮೇಲೆ ನಾವು ಬಾಣಲೆಯನ್ನು ಇಟ್ಟು ಬಿಸಿಯಾದ ನಂತರ ಈ ಜೀರಿಗೆಯನ್ನು ಹಾಕಬೇಕು. ಎಷ್ಟು ಜೀರಿಗೆ ತೊಗೋಬೇಕಂದ್ರೆ ಐವತ್ತು ಗ್ರಾಮ್ನಷ್ಟು ಜೀರಿಗೆಯನ್ನು ತೊಗೊಳ್ಳಿ. ನೀವು ಐವತ್ತು ಗ್ರಾಮಷ್ಟು ಜೀರಿಗೆಯನ್ನು ನೀವು ಹೀಗೆ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಳ್ಳಿ, ಯಾಕಂದರೆ ಅದರ ಹಸಿ ವಾಸನೆ ಎಲ್ಲ ಹೋಗಬೇಕಾಗತ್ತೆ. ಚೆನ್ನಾಗಿ ಇದು ಹುರಿದ ನಂತರ ಖಾರಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕಿ. ಬಾಣಂತಿಗೆ ಕೊಡೋದಾದರೆ ತುಂಬ ಮೆಣಸಿನ್ಕಾಯಿ ಖಾರ ಇರೋದು ಬೇಡ. ನೀವೇ ನಾರ್ಮಲಾಗಿ ತಿನ್ನೋದಾದರೆ ಸ್ವಲ್ಪ ಖಾರ ನಿಮ್ಮ ರುಚಿಗೆ ತಕ್ಕಷ್ಟು ಖಾರವನ್ನು ಹಾಕ್ಕೊಳ್ಳಿ. ಇದರಲ್ಲಿ ಬ್ಯಾಡಗಿ ಮತ್ತು ಗುಂಟೂರು ಎರಡು ಮೆಣಸಿನ್ಕಾಯಿ ಸಮವಾಗಿ ಇರಲಿ. ಸೊ ಅದಾದ ನಂತರ ಒಣಮೆಣಸಿನ ಒಣ ಕೊಬ್ಬರಿ, ಈ ಒಣ ಕೊಬ್ಬರಿಯನ್ನು ನೀವು ಬೇಕಾದ್ರೆ ತುರಿದು ಹಾಕ್ಕೋಬೋದು ಅಥವಾ ನಂತರ ಕಟ್ ಮಾಡಿ ಹಾಕ್ಕೋಬೋದು. ಕಂಪ್ಲೀಟಾಗಿ ಒಂದು ಉಂಡೆ, ಚಿಕ್ಕದಾದ ಒಂದು ಉಂಡೆಯನ್ನು ಕಟ್ ಮಾಡಿಕೊಂಡು ಈ ರೀತಿಯಾಗಿ ನೀವು ಹುರ್ಕೊಳ್ಳಿ. ಸೊ ತುಂಬ ಇಂಪಾರ್ಟೆಂಟ್ ಇದು, ಜೀರಿಗೆಗೆ ಮತ್ತು ಒಣಕೊಬ್ಬರಿಗೆ ತುಂಬ ಇಂಪಾರ್ಟೆನ್ಸ್ ಕೊಡಬೇಕು. ಅದಾದ ನಂತರ ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪು, ಒಂದು ಹಿಡಿ ಕರಿಬೇವಿನ ಸೊಪ್ಪನ್ನು ನೀವು ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡ ನಂತರ ಎಲ್ಲವನ್ನು ಜಾರ್ಗೆ ಹಾಕ್ಕೋತಾ ಹೋಗಿ. ಸೊ ಇಲ್ಲಿ ಹುಣಸೆಹಣ್ಣು ಹಾಕಿದ್ದೀರಾ, ಎಲ್ಲ ಹುರಿದಿದ್ದ ಪದಾರ್ಥ ಹಾಕಿದ್ದೀರಾ, ಅದ್ರ ಜೊತೆಗೆ ಉಪ್ಪು ಮತ್ತು ಬೆಲ್ಲ ಹಾಕ್ತಾಯಿದ್ದೀರಾ. ಶುಂಠಿ ಒಂದು ಸಣ್ಣ ಇಂಚನ್ನು ಹಾಕಿ, ಚೆನ್ನಾಗಿರುತ್ತೆ. ಶುಂಠಿ ಒಂದು ಸಣ್ಣ ಇಂಚನ್ನು ಹಾಕ್ತಾ ಹೋಗಿ. ಸೊ ಇದಾದ ನಂತರ ನಾವು ಎಲ್ಲವನ್ನು ಸೇರಿಸಿ ಒಂದು ಪೇಸ್ಟ್ ಥರ ಮಾಡ್ಕೋಬೇಕಾಗತ್ತೆ. ಇದನ್ನು ಕಂಪ್ಲೀಟಾಗಿ ಪೇಸ್ಟ್ ಒಂದು ಚಟ್ನಿ ಥರ ನಾವು ರುಬ್ಕೋಬೇಕಾಗತ್ತೆ. ಇದಕ್ಕೆ ಎಷ್ಟು ಹಿಡಿಸುತ್ತೋ ಅಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಬಿ, ತುಂಬ ನೀರು ಮಾಡಬೇಡಿ, ಸ್ವಲ್ಪ ಗಟ್ಟಿಯಾಗಿರಲಿ. ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳಿ. ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ ನಂತರ ಈ ಥರ ಈ ಥರ ಇದು ಪೇಸ್ಟ್ ಥರ ಕಾಣಿಸ್ಬೇಕು. ಅಂದರೆ ತುಂಬ ನೀರಾಗಿರಬಾರ್ದು, ಈ ರೀತಿಯಾಗಿರಬೇಕು. ಸೊ ಈ ರೀತಿಯಾಗಿ ನುಣ್ಣಗೆ ರುಬ್ಕೊಂಡ ನಂತರ ಈಗ ಇನ್ನಷ್ಟು ಸ ಫೈನಲ್ ಕೆಲಸ ಬಾಕಿ ಇದೆ. ಸೊ ಇದು ಮುಕ್ಕಾಲು ಭಾಗ ಚಟ್ನಿ ರೆಡಿ ಆಗಿದೆ. ಮುಂದೇನಪ್ಪ ಅಂತಂದರೆ ಬಾಣಲೆ ಇಟ್ಟು ಅದಕ್ಕೆ ನೀವು ಎಣ್ಣೆಯನ್ನು ಹಾಕಿ ಸಾಸಿವೆ ಮತ್ತು ಉದ್ದಿನ ಬೇಳೆ ಮತ್ತು ಕಡಲೆಬೇಳೆ ಇವಿಷ್ಟನ್ನು ಕೂಡ ಒಗ್ಗರಣೆಗೆ ಹಾಕಬೇಕಾಗತ್ತೆ. ಮರಿಬೇಡಿ, ಸಾಸಿವೆ, ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಇವಿಷ್ಟನ್ನು ನೀವು ಒಗ್ಗರಣೆಗೆ ಹಾಕಿ. ಇದಾದ ನಂತರ ಒಂದು ಚಿಟಿಕೆ ಹಿಂಗು, ಒಂದು ಚಿಟಿಕೆ ಹಿಂಗನ್ನು ಕೂಡ ಇದಕ್ಕೆ ಹಾಕಿ ಬಾಡಿಸ್ತಾ ಹೋಗಿ. ಅರಿಶಿಣ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ಳಿ. ಇಲ್ಲೇ ಒಗ್ಗರಣೆಗೆ ಇವೆಲ್ಲವನ್ನು ಹಾಕ್ತಾ ಹೋಗ್ಬೇಕಾಗತ್ತೆ. ಎಲ್ಲವನ್ನು ಹಾಕಿ ಚೆನ್ನಾಗಿ ಬಾಡಿಸ್ತಾ ಹೋಗಿ. ಸೊ ಆ ನಂತರದಲ್ಲಿ ನೀವು ಈ ಚಟ್ನಿ ಥರ ರುಬ್ಬಿರ್ತೀರಲ್ಲ, ಇದೆಲ್ಲವನ್ನು ನೀವು ಹಾಕೋಬೇಕಾಗತ್ತೆ. ಪೂರ್ತಿ ಮಿಶ್ರಣ ಹಾಕ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಬಾಡಿಸ್ತಾ ಹೋಗಿ. ಚೆನ್ನಾಗಿ ಬಾಡಿಸ್ಬೇಕು. ಚೆನ್ನಾಗಿ ಬಾಡಿಸಿ ನೋಡಿ ಈ ರೀತಿ ಇದರಲ್ಲಿಂದ ನೀರಿನಂಶ ಎಲ್ಲ ಹೋಗಬೇಕು. ಅದಾದ ನಂತರ ಮೇಲೊಂಚೂರು ಎಣ್ಣೆ ಹಾಕಿ ರೆಡಿ ಮಾಡಿದ್ರೆ ಈ ಜೀರಿಗೆ ತೊಕ್ಕು ರೆಡಿ ಆಯಿತು. ಇದನ್ನು ಒಂದು ಕಂಟೈನರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟರೆ ನೀವು ಸುಮಾರು ಒಂದು ತಿಂಗಳವರೆಗೂ ಬಳಸ್ಬೋದು. ಬಿಸಿ ಬಿಸಿ ಅನ್ನಕ್ಕೆ, ಮೊದಲು ಅನ್ನಕ್ಕೆ ಯಾವಾಗಲೂ ಕೂಡ ಇದೊಂದು ಚೂರು ಹಾಕ್ಕೊಂಡು ಒಂದು ಚಮಚ ತುಪ್ಪವನ್ನು ಹಾಕ್ಕೊಂಡು ಚೆನ್ನಾಗಿ ಕಲಸಿ ತಿಂದರೆ ನಾಲಿಗೆಗೆ ಅದ್ಭುತವಾದಂಥ ರುಚಿ ಕೊಡುತ್ತೆ. ಇದನ್ನು ನೀವು ಪ್ರಯೋಗ ಮಾಡಿ ನೋಡಿ. ಬಾಣಂತಿಯರಿಗೆ ಕೊಡಬಹುದು, ಹಾಗೆ ಆರೋಗ್ಯ ಸರಿ ಇಲ್ದಾಗ ತಿನ್ಬೋದು. ಆರೋಗ್ಯವಂತ ತಿನ್ಬೋದು ಅಂದರೆ ಆರೋಗ್ಯವಂತರು ಕೂಡ ಆರಾಮಾಗಿ ತಿನ್ಬೋದು. ಅದ್ಭುತವಾದಂಥ ಒಂದು ರೆಸಿಪಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ಅಂತ ಹೇಳ್ತಾ ಇವತ್ತಿನ ಪಾಕಶಾಲೆಯಲ್ಲಿ ಈ ಸ್ಪೆಷಲ್ ಜೀರಿಗೆ ತೊಕ್ಕನ್ನು ಮಾಡೋದು ಹೇಳ್ಕೊಟ್ಟಿದ್ದೀನಿ. ಸೊ ದೇವಿಸ್ ಕಿಚನ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಕಿವಿ ಮಾತನ್ನು ಕೂಡ ಹೇಳ್ಬೇಡ ಬನ್ನಿ. ಏನಿವತ್ತಿನ ಕಿವಿ ಮಾತು ಅಂದರೆ, ಈ ಪೂಜೆ ಮಾಡಿದಾಗ ತುಂಬ ಮನೇಲಿ ಸತ್ಯನಾರಾಯಣ ಪೂಜೆ ಇರ್ಬೋದು, ಯಾವುದೇ ಒಂದು ಪೂಜೆ ಮಾಡಿ, ಗಣೇಶನ ಪೂಜೆ ಎಲ್ಲ ಮಾಡಿರ್ತಾರೆ. ಬೆಳಗ್ಗೆ ಪೂಜೆ ಮಾಡ್ತೀವಿ, ಸಾಯಂಕಾಲದಷ್ಟೊತ್ತಿಗೆ ನಾವೇನು ಮಾಡ್ತೀವಿ, ಎಲ್ಲ ಅಲಂಕಾರ ತೆಗೆದು ಹಾಕ್ತೀವಿ. ಸೊ ಅದರ ಬದಲಾಗಿ ಈ ಹೂಗಳು ಇನ್ನೂ ಹಾಗೆ ಫ್ರೆಶ್ ಆಗಿರುತ್ತೆ. ಇದನ್ನು ಸುಮ್ಮನೆ ವೇಸ್ಟಾಗಿ ನೀವು ಕಸಕ್ಕೆ ಹಾಕೋ ಬದಲು ಅಷ್ಟು ಹೂಗಳನ್ನು, ಚೆನ್ನಾಗಿರೋ ಹೂಗಳನ್ನ ತೆಗೆದಿಟ್ಕೊಂಡು ಅದನ್ನು ಚೆನ್ನಾಗಿ ಕಟ್ಟಿ, ಟೈಮ್ ಇರುತ್ತೆ, ಅಷ್ಟು ಮಾತ್ರ ಟೈಮ್ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಎಲ್ಲವನ್ನು ಚೆನ್ನಾಗಿ ಒತ್ತಾಗಿ ಕಟ್ಟಿದಾಗ ನಿಮಗೆ ಒಳಗೆ ದಿಂಡಾದಂಥ ಒಂದು ಹಾರ ಥರ ರೆಡಿ ಆಗುತ್ತೆ. ಆ ರೀತಿ ರೆಡಿಯಾದಂತಹ ಈ ಹೂವನ್ನು ಮನೆಯ ಬಾಗಿಲಿಗೆ ನೀವು ಹಾಕಿ ಬಿಟ್ಬಿಡಿ. ಸೊ ಮನೆಯ ಬಾಗಿಲಿಗೆ ಹಾಕಿದ್ರೆ ಅಲಂಕಾರವಾಗಿರುತ್ತೆ. ಆ ಹೂವು ಎಷ್ಟು ದಿನ ಫ್ರೆಶ್ ಆಗಿರುತ್ತೋ ಅಷ್ಟು ದಿನ ಅದಕ್ಕೂ ಖುಷಿ ಆಗುತ್ತೆ, ನಮಗೂ ಖುಷಿ ಆಗುತ್ತಲ್ವ. ಸೊ ಮನೆಯ ಅಲಂಕಾರಕ್ಕಾಗಿ ಉಪಯೋಗಿಸಿ. ಚೆನ್ನಾಗಿ ಬಗ್ಗೆ ಯಾಕೆ ಹೂವನ್ನು ತೊಗೊಂಡೋಗಿ ತೊಟ್ಟಿಗೆ ಹಾಕಬೇಕು ಅಥವಾ ಕಸಕ್ಕೆ ಹಾಕಬೇಕು ಅಲ್ವಾ? ಅದ್ರ ಬದಲು ಅದನ್ನು ಕಟ್ಟಿ ಅಚ್ಚುಕಟ್ಟಾಗಿ ಹಾರವನ್ನು ಮಾಡಿ ನೀವು ನಿಮ್ಮ ಮನೆ ಬಾಗಿಲಿಗೆ ಹಾಕಿ ಅಂತ ಹೇಳ್ತೀನಿ. ಮನೆ ಬಾಗಿಲು ಸುಂದರವಾಗಿ ಕಾಣಿಸುತ್ತೆ. ಕಸದಿಂದ ರಸ ಅಂತೀವಿ, ಇಲ್ಲ, ಈ ರಸವನ್ನೇ ಮತ್ತೆ ನಾವು ರಸ ಮಾಡಿ ಆ ನಂತರ ಕಸ ಆದ ನಂತರ ಬಿಸಾಕೋದು ಒಳ್ಳೆಯದಲ್ವಾ? ಹಾಗಾಗಿ ಈ ಟಿಪ್ಸನ್ನ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ದೇವಿಸ್ ಕಿಚನನ್ನು ಮುಗಿಸ್ತಾ ಇದ್ದೀನಿ. ಸೊ ಮತ್ತೆ ಸಿಗೋಣ, ಅಲ್ಲಿವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಅಡುಗೆ ಕಲಿಯೋರಿಗೋಸ್ಕರ ಇರುವಂಥ ಒಂದು ಅದ್ಭುತವಾದಂಥ ಚಾನಲ್, ಪ್ರಯೋಗ ಮಾಡಿ. ನಮಸ್ಕಾರ, ಮತ್ತೆ ಸಿಗೋಣ.